ನಮಸ್ಕಾರ, Kairuchi-Saviruchiಗೆ ಸ್ವಾಗತ. ಟೊಮೊಟೊ ಸಾಂಬಾರು ಅದನ್ನು ಹುರಿದು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಇವತ್ತು, ನೋಡ್ಕೊಳ್ಳಿ. ಮೊದಲಿಗೆ ಒಲೆ ಹಚ್ಚಿ ಬಾಣಲಿ ಇಡ್ತಾಯಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೆಣಸು, ಚಕ್ಕೆ, ಲವಂಗ, ಒಂದು 10 ಕಾಳು ಮೆಂತ್ಯ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ಫಸ್ಟು. ಇವಾಗ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಫ್ರೈ ಮಾಡ್ಕೋಬೇಕು. ಇಷ್ಟು ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಟೊಮೊಟೊ 2, ಇದು ಒಂದು ಸ್ವಲ್ಪ ಮೆತ್ತೆ ಆಗಲಿ ಟೊಮೊಟೊ. ಇವಾಗ ಟೊಮೊಟೊ ಸ್ವಲ್ಪ ಬಾಡಿದೆ. ಇವಾಗ ಇದಕ್ಕೆ ತೆಂಗಿನ ತುರಿ ಹಾಕೋತಾ ಇದ್ದೀನಿ, ಸ್ವಲ್ಪ ಕಡಲೆ ಹಾಕ್ತಾಯಿದ್ದೀನಿ. ಇದು ತೆಂಗಿನಕಾಯಿ ಸ್ವಲ್ಪ ಬಾಡಿದ್ಮೇಲೆ ಮನೆಯಲ್ಲೇ ಮಾಡಿರೋ ಬೇಳೆ ಸಾರಿನ ಪುಡಿ ನಾನು 4 ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮನೆ ಖಾರಕ್ಕೆ ತಕ್ಕಂತೆ ನಿಮ್ಮನೆ ಬೇಳೆ ಸಾಂಬಾರಿನ ಪುಡಿ ಖಾರ ಇರುತ್ತಾ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನಾನು 4 ಜನಕ್ಕೆ ಮಾತ್ರ ಮಾಡ್ತಾ ಇರೋದು. ಇವಾಗ ಇದು ಆಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನ ಆಡಿಸ್ಬಿಟ್ಟು ನುಣ್ಣಗೆ ಆಡಿಸ್ಕೊಂಬರೋಣ. ಈಗ ಸಾಂಬಾರು ಮಾಡೋದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಟೊಮೊಟೊ ಇದೆ. ಈ ಟೊಮೊಟೊ ಸಾಂಬಾರನ್ನ ಫುಲ್ಲು ಹಸಿವೆ ಹಾಕಿ ರುಬ್ಬಿ ಮಾಡಿದ್ರೆ ಆ ಟೇಸ್ಟಿಗೂ ಹುರಿದು ರುಬ್ಬಿ ಮಾಡಿದಾಗ ಟೇಸ್ಟಿಗೂ ತುಂಬಾ ವ್ಯತ್ಯಾಸ ಇದೆ. ನಾನು ಮಾಡಿ ತಿಂದಿದ್ದೀನಿ, ನೀವು ರುಚಿ ನೋಡಿ ಹೇಳಿ ಹೇಗಿರುತ್ತೆ ಅಂತ. ಈಗ ಹುರಿದು ರುಬ್ಬಿಟ್ಟಿರೋ ಮಸಾಲೆ ಹಾಕ್ತಾಯಿದ್ದೀನಿ.
ಈಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನು 4 ಜನಕ್ಕೆ ಅಂತ ಹೇಳಿದ್ದೀನಿ, ಹಾಗಾಗಿ ಇಷ್ಟು ನೀರು ಹಾಕೋತಾ ಇದ್ದೀನಿ. ಇದು ಕುದಿ ಬರಲಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿ, ಈ ಥರ ಎಲ್ಲ ಮಸಾಲೆನೂ ಹುರಿದು ಸಾಂಬಾರು ಮಾಡಿದ್ರೆ ಅದ್ರ ಟೇಸ್ಟೇ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ತಿಂದು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದ.